ಎಲ್ಲರಿಗೂ ನಮಸ್ಕಾರಗಳು. ಇವತ್ತು ಹೇಳ್ತಾ ಇರೋದು ಪೆನ್ಸಿಲ್ ಪೌಚ್. ಮಕ್ಕಳಿಗೆ ಬರ್ತಡೇ ಪಾರ್ಟಿ ಅಥವಾ ಎದಕ್ಕಾರ ನೀವು ಕೊಟ್ರಿ ಅಂದರೆ ಖುಷಿಯಿಂದ ಅದೇ ಇದು ಮಾಡ್ತಾರೆ. ಕಡಿಮೆ ಖರ್ಚೊಳಗೆ ನಾವು ಹೆಚ್ಚಿಂದ ಖುಷಿಯನ್ನು ಮಕ್ಕಳಿಂದ ನೋಡ್ಬೋದು. ನೋಡಿ, ನೀವು ಹತ್ತು ರೂಪಾಯಿ ಮೀಟ್ರ್ ತೊಗೊಂಡ್ರೆ ಒಂದು ನಿಮಗೆ ಎರಡೂವರೆ ರೂಪಾಯಿ ಬರೀ ಜಿಪ್ಪಿನ ಪಟ್ಟೆ ಹೋಗುತ್ತೆ. ಸೆಕೆಂಡು ನಿಮಗೆ ಬಟ್ಟೆ ಅಂದರೆ ಮನೆ ಒಳಗಿರುವಂಥ ಬ್ಲೌಸ್ ಪೀಸನ್ನು ತೊಗೊಂಡು ಹೊಲಿಬೋದು. ನೋಡಿ, ನಾನು ಬೇಕಂತಂದರೆ ನಾನು ವುಲ್ ಕ್ಲಾತನ್ನು ಹಾಕ್ತಾಯಿದ್ದೀನಿ ಸ್ಟಿಫ್ನೆಸ್ಸಿಗೋಸ್ಕರ. ನೀವೇನು ಮಾಡ್ಬೋದು ಅಂತಂದರೆ ನಿಮ್ಮ ಕಡೆ ಇರೋದು ಪ್ಲಾಸ್ಟಿಕ್ ಕವರ್ ಇರುತ್ತಲ್ಲ, ಅದನ್ನು ಹಾಕ್ಬೋದು. ಆನಂತರ ಅದಕ್ಕೊಂದು ಕೋಟಿಂಗ್ ಅಂತ ಮೇಲ್ಗಡೆ ನಾವೇನು ಮಾಡ್ತೀವಿ, ಲೈನಿಂಗನ್ನು ಹಾಕ್ಕೋಬೋದು. ಮತ್ತೊಂದು ಹಾಕ್ಕೊಂಡ್ಬಿಟ್ಟು ಹೊಲಿಬೋದು. ಇವಾಗ ನಿಮ್ಗೆ ಹೊಲಿಯೋದನ್ನು ತೋರಿಸ್ತೀನಿ ನೋಡಿ. ಇದು ಈ ಥರ ಇರುತ್ತಲ್ಲ, ಇದನ್ನು ಸಪ್ರೇಟಾಗಿ ಎರಡು ಮಾಡಿಕೊಡಿ, ಎರಡು ಭಾಗ ಅಂದರೆ ಈ ಸೈಜಿಂದೇ ನೀವು ತೊಗೋಬೇಕು. ಒಂದು ಕಡೆ ಇದ್ದಲ್ಲೇ ಇದು ಎಷ್ಟಿದೆ ಅಂದರೆ ಸೈಜು ಟೆನ್ ಬೈ ಟೆನ್, ಹತ್ತು ಹತ್ತು ಅದ ನೋಡಿರಿ. ಇದು ಹತ್ತು ಇಂಚದ, ಈ ಕಡೆನೂ ಹತ್ತು, ಅಂದರೆ ಹತ್ತು ಹತ್ತು ನೀವು ತೊಗೊಂಡ್ರಿ ಅಂದರೆ ಟೆನ್ನು ಟೆನ್ನು ಟೆನ್, ನಾಲ್ಕು ಕಡೆ ಟೆನ್ ಟೆನ್ ಇದ್ದರೆ ಕರೆಕ್ಟ್ ಆಗುತ್ತೆ. ಅದೇ ಸೈಜಿಂದೇ ನಾವು ಲೈನಿಂಗನ್ನು ತೊಗೋಬೇಕು, ಸ್ವಲ್ಪ ಕೂಡ ಹೆಚ್ಚು ಕಡಿಮೆ ಇರಬಾರ್ದು, ಅದೇ ಸೈಜಿಂದ ತೊಗೋಬೇಕು. ಸೆಕೆಂಡು ಒಂದು ಸೈಡು ಅಂದರೆ ಯಾವ ಸೈಡ್ ಬೇಕಾಗುತ್ತೆ, ಎರಡೂ ಭಾಗ ಸೇಮ್ ಇರೋದ್ರಿಂದ ನಾವು ಒಂದು ಕಡೆ ನಾವೇನು ಮಾಡ್ತೀವಿ, ಇದು ಎರಡನ್ನು ಸಪ್ರೇಟಾಗಿ ಮಾಡ್ಕೊತೀವಿ. ಮಾಡ್ಕೊಂಡ್ಬಿಟ್ಟು ಉಲ್ಟಾ ನೋಡಿ, ಇದು ಸೀದಾ, ಇದು ಉಲ್ಟಾ. ಉಲ್ಟಾ ಅಂದರೆ ಈ ಥರ ಹಾಕ್ಕೊಂಡ್ಬಿಟ್ಟು ಇದಕ್ಕೆ ಒಂದು ಲೈನು ಹೊಲಿಗೆಯನ್ನು ಹಾಕೋಣ. ಎರಡೂ ಭಾಗಕ್ಕೂ ಕೂಡ ನೀಟಾಗಿ ಹೊಲಿಗೆಯನ್ನು ಹಾಕ್ಕೋಬೇಕು. ಆ ಕಡೆ ಭಾಗ ಪ್ಲಸ್ ಈ ಕಡೆ ಭಾಗಕ್ಕೆ ಸಮನಾಗಿ ಹೊಲಿಗೆಯನ್ನು ಹಾಕ್ಕೊಂಡಿಂದ ನಾವು ನೋಡಿ ಇವಾಗ ಏನು ಮಾಡಬೇಕಂದ್ರೆ ಎರಡೂ ಕಡೆ ಹೊಲಿಗೆ ಹಾಕಿಂದ ನಾವು ಲೈನಿಂಗನ್ನು, ಅಂದರೆ ನಾನು ನಾನು ಹುಲ್ ಕ್ಲಾತ್ ತೊಗೊಂಡಿದ್ದೀವಿ. ನೀವು ಪ್ಲಾಸ್ಟಿಕ್ ಕವರು ಅಥವಾ ಇದನ್ನು ತೊಗೊಂಡಿದ್ರೆ ಪ್ಲಾಸ್ಟಿಕ್ ಕವರ್ ಫಸ್ಟ್ಗೆ ಹಾಕ್ಕೊಂಡು ಹೊಲಿಬೇಕು. ಸೆಕೆಂಡು ಲೈನಿಂಗನ್ನು ಈ ಥರ ಹಾಕಬೇಕು. ಯಾವ ಥರ ಅಂದರೆ ಇದು ಮೇಲ್ಗಡೆ ಇದೆಯಲ್ಲ, ಇದನ್ನು ಇದ್ರ ಮೇಲ್ಗಡೆ ನಾವು ಹೊಲಿಗೆಯನ್ನು ಹಾಕಬೇಕು. ನೋಡಿ, ಇವಾಗ ಇದು ಒಳಗಡೆ ಹೋಗುತ್ತೆ, ಇಲ್ಲಿ ಕಚ್ಚಾ ವರ್ಕ್ ನಮಗೆ ಕಾಣೋದಿಲ್ಲ. ಹಾಗಾಗಿಬಿಟ್ಟು ನಾವೇನು ಮಾಡಬೇಕಂದ್ರೆ ಇದನ್ನು ಹೀಗಿಟ್ಕೊಂಡು ನೀಟಾಗಿ ಒಂದು ಹೊಲಿಗೆನ ಹಾಕ್ಕೋಬೇಕು. ನಿಮ್ಗೆ ಯಾವ ಥರ ಅನುಕೂಲ ಆಗುತ್ತೆ ಆ ಥರ ಹಾಕ್ಕೊಳ್ಳಿ. ಉಲ್ಟಾನಾರ ಹಾಕಿ ಹಾಕ್ಕೊಳ್ಳಿ, ಇಲ್ಲ ಸೀದಾನಾರ ಹಾಕಿ ಹಾಕ್ಕೊಳ್ಳಿ. ಈ ಥರ ಹಾಕ್ಕೋಬೇಕು.
ಎರಡು ಭಾಗಕ್ಕೂ ನಾವು ಈ ಥರ ಹೊಲಿಗೆನ ಹಾಕ್ಕೋಬೇಕು. ನೋಡಿ, ಈ ಥರ ಎರಡೂ ಸೈಡಲ್ಲಿ, ಈ ಸೈಡಲ್ಲಿ ಪ್ಲಸ್ ಈ ಸೈಡಲ್ಲಿ ಎರಡೂ ಭಾಗದಲ್ಲಿ ಹೊಲಿಗೆನ ಹಾಕಬೇಕು. ಇವು ಎರಡೂ ಭಾಗದಲ್ಲಿ ಹಾಕಿಂದ ನಮಗೆ ಉಲ್ಟಾ ಆಗುತ್ತೆ ಇದು. ಇದನ್ನು ಏನು ಮಾಡಬೇಕು, ಹಿಂಗೆ ಉಲ್ಟಾ ಹೊಳಸ್ಕೋಬೇಕು. ನೋಡಿ, ಈ ಥರ ನೀಟಾಗಿ ಉಲ್ಟಾ ಹೊಳಸ್ಕೋಬೇಕು. ಅವಾಗ ಏನಾಗುತ್ತೆ, ನಮ್ಮದು ಜಿಪ್ಪಿನ ಪಟ್ಟೆ ಹೊರಗಡೆ ಬರುತ್ತೆ. ನೋಡಿ, ಜಿಪ್ಪಿನ ಪಟ್ಟೆ ಹೊರಗಡೆ ಬರುತ್ತೆ. ಈಗ ಈ ಥರ ಬಂದಿದಲ್ಲ, ಈಗ ಈಗ ಇದು ಮೇಲ್ಗಡೆ ಮುಖವಾಗೇ ಇರುತ್ತೆ ನೋಡಿ. ಇದು ಹಿಂದ್ಗಡೆ ಪ್ಲೇನ್ ಇರೋದು ಹಿಂದ್ಗಡೆ ಬರುತ್ತೆ, ಕಚ್ಚಾ ಇರೋದು ಮೇಲ್ಗಡೆ ಬರುತ್ತೆ. ಹಾಗಾಗ್ಬಿಟ್ಟು ನಾವೇನು ಮಾಡಬೇಕು, ಇದನ್ನು ಜಗ್ಬಿಟ್ಟು ಒಂದು ಹೊಲಿಗೆನ ನೀಟಾಗಿ ಹಾಕ್ಕೋಬೇಕು. ಈ ಭಾಗದಲ್ಲೂ ಕೂಡ ನಾವು ನೀಟಾಗಿ ಇದನ್ನು ಸೀದಾ ಮಾಡಿಕೊಂಡು ಹಾಕ್ಕೋಬೇಕು. ಎರಡೂ ಭಾಗಕ್ಕೆ ಹೊಲಿಗೆ ಹಾಕಿಂದ ಬೇಕಾದರೆ ಮಧ್ಯೆ ಮಧ್ಯಕ್ಕೆ ಒಂದು ಹೊಲಿಗೆನ ಹಾಕೋಬೋದು ನೀವು, ಸ್ಟಿಫಾಗಿ ನೀಟಾಗಿ ಕುತ್ಕೊಳ್ಳಿಕ್ಕೆ. ಈ ಕಡೆ ಒಂದು ಪ್ಲಸ್ ಈ ಕಡೆ ಒಂದು, ಅಂದರೆ ಅದೇನು ಲೈನಿಂಗ್ ಇರುತ್ತಲ್ಲ ಅದಕ್ಕೆ ಅದಕ್ಕೆ ಬಿಟ್ಕೊಳ್ಳಲ್ಲ. ಹಾಗಾಗಿಬಿಟ್ಟು ಅದನ್ನು ಎರಡನ್ನೂ ಸೇರಿಸಿ ಹೊಲಿದ್ಬಿಟ್ರೆ ಚೆನ್ನಾಗಾಗುತ್ತೆ. ಮತ್ತು ಮಧ್ಯಕ್ಕೊಂದು ಈ ಥರ ನಾವು ಹೊಲಿಗೆನ ಹಾಕ್ಕೋಬೇಕು. ಮೂರು ಹೊಲಿಗೆ ಅಥವಾ ನಾಲ್ಕು ಹೊಲಿಗೆ ನಿಮ್ಮ ಅನುಕೂಲ. ಅನಂತರ ನೀಟಾಗಿ ಮತ್ತೆ ಒಂದು ಸಾರಿ ಕಟ್ ಮಾಡ್ಕೋಬೇಕು. ಎಲ್ಲದನ್ನು ಹೆಚ್ಚು ಕಮ್ಮಿ ಆಗಿದ್ದನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಮಾಡ್ಕೊಂಡಾದಮೇಲೆ ಇವಾಗ ಈ ಕಡೆ ಈ ಕಡೆ ನೀಟಾಗಿ ಕಟ್ ಮಾಡಿಕೊಂಡು ಚೌಕಾಕಾರದಲ್ಲಿ ಮಾಡಿದ್ದೀವಿ. ಸೆಕೆಂಡ್ ಏನು ಮಾಡಬೇಕಂದ್ರೆ ನಾವು ಜಿಪ್ಪನ್ನು ಅಂದರೆ ಎರಡನ್ನೂ ನೀಟಾಗಿ ಮಾಡಿಕೊಂಡು ರನ್ನರನ್ನು ಹಾಕಬೇಕು. ಇವಾಗ ಈ ಥರ ನಾವು ಸರಿಯಾಗಿ ಜೋಡಿಸ್ಕೋಬೇಕು. ಜೋಡಿಸ್ಕೊಂಡು ರನ್ನರನ್ನು ಹಾಕಿದ್ದೀವಿ. ಸೆಕೆಂಡ್ ಏನು ಮಾಡಬೇಕಂದ್ರೆ ಇದನ್ನು ಸೆಂಟ್ರ್ ನೋಡಿ, ಇದನ್ನು ನೀಟಾಗಿ ಮಾಡಿಕೊಂಡು ನೀಟಾಗಿ ಮಾಡಿಕೊಂಡು ಇವಾಗ ಏನಿರುತ್ತಲ್ಲ ಇದನ್ನು ಇದು ಈ ಭಾಗ ಈ ಥರ ಕ್ಲೀನಾಗಿ ಬರಬೇಕು.
ಸೆಕೆಂಡು ಇದು ಕೂಡ ಕ್ಲೀನಾಗೆ ಹಾಫ್, ಇದು ಹಾಫ್, ಇದು ಹಾಫ್, ಈ ಭಾಗ ಈ ಭಾಗ ಸರಿಯಾಗಿ ಬರೋ ಹಾಗೆ ನಾವು ಏನು ಮಾಡಬೇಕು, ಮಡಚ್ಕೋಬೇಕು. ಇಲ್ಲಿ ನೋಡಿ, ಈ ಥರ ಮಡಚ್ಕೊಂಡ್ಬಿಟ್ಟು ಇಲ್ಲಿ ಒಂದು ಹೊಲಿಗೆನ ಹಾಕಬೇಕು. ನೀಟಾಗಿ ಮಾಡಿಕೊಂಡು ಒಂದು ಹೊಲಿಗೆನ ಹಾಕ್ಕೋಬೇಕು. ನೋಡಿ, ಈ ಥರ ಸರಿ ಮಾಡಿಕೊಂಡು ಹೆಚ್ಚು ಕಡಿಮೆ ಇರೋದನ್ನು ಸರಿ ಮಾಡಿಕೊಂಡು ಈ ಥರ ನಾವೇನು ಮಾಡಬೇಕು, ರಫ್ ಆಗಿ ಒಂದು ಬಿಟ್ಟು ಎರಡು ಹೊಲಿಗೆನ ಹಾಕ್ಕೋಬೇಕು. ಈ ಥರ ನಾವು ರೆಡಿ ಮಾಡ್ಕೋಬೇಕು. ಹಾಕ್ಕೊಂಡಾದಮೇಲೆ ಇದನ್ನು ನಾವು ಉಲ್ಟಾ ಮಾಡ್ಕೋಬೇಕು. ನೋಡ್ಕೊಳ್ಳಿ, ಈ ಥರ ಉಲ್ಟಾ ಉಲ್ಟಾ ಮಾಡ್ಕೋಬೇಕು. ರೆಡಿಯಾಗಿಂದ ಉಲ್ಟಾ ಮಾಡ್ಕೊಂಡ್ಬಿಟ್ಟು ಏನು ಮಾಡಬೇಕು ಅಂತಂದರೆ ಇದನ್ನು ಈ ಥರ ಮಾಡ್ಕೊಳ್ಳಿ. ಇದನ್ನು ಸೆಂಟ್ರಿಗೆ ಇಟ್ಕೊಂಡು ಸೆಂಟ್ರಿಗೆ ಇಟ್ಕೊಂಡು ಈ ಕಡೆಯಿಂದ ನೋಡಿ ಸೆಂಟ್ರಿಗೆ, ಅಂದರೆ ನಮ್ಮ ಜಿಪ್ಪಿನ ಪಟ್ಟೆ ಸೆಂಟ್ರ್ ಬರಬೇಕು. ಸೆಂಟ್ರ್ ಬಂದಿಂದ ಈ ಭಾಗದಿಂದ ಒಂದು ಇಂಚು, ಈ ಭಾಗದಿಂದ ಒಂದು ಇಂಚು, ಎಜ್ಜಿಂದ ಈ ಎಜ್ಜಿಂದ ಒಂದು ಇಂಚು, ಈ ಎಜ್ಜಿಂದ ಒಂದು ಇಂಚು ಮಾರ್ಕ್ ಹಾಕಬೇಕು. ಇವಾಗ ನೋಡಿ, ಈ ಎಜ್ಜಿಂದ ಒಂದು ಇಂಚು, ಈ ಎಜ್ಜಿಂದ ಒಂದು ಇಂಚು ಇವಾಗ ಮಾರ್ಕ್ ಹಾಕಬೇಕು. ಒನ್ ಇಂಚು ಒನ್ ಇಂಚು ನೋಡಿ, ಇದು ಒನ್ ಇಂಚಿಗದ. ಈ ಕಡೆನೂ ಹಿಂಭಾಗಕ್ಕೂ ನಾವು ಮಾರ್ಕ್ ಹಾಕಬೇಕು, ಹಿಂದ್ಗಡೆನೂ ಹಾಕಬೇಕು. ಸೇಮ್ ಹಿಂದ್ಗಡೆ ಇದು ಒಂದು ಒಂದು ಸೇರಿಸಿ ಎರಡಾಯಿತು. ಓಕೆನಾ? ನೋಡಿ, ಎರಡು ಇಂಚ್ ಆಯಿತು. ಹಿಂಗೆ ಮಡಚಿದಾಗ ಒನ್ ಇಂಚ್ ಆಗುತ್ತೆ, ಅಗಲ ಮಾಡಿದಾಗ ಎರಡು ಇಂಚ್ ಆಗುತ್ತೆ. ಈ ಥರ ಎರಡು ಇಂಚು ಪ್ಲಸ್ ಇಲ್ಲಿಂದ ಇಲ್ಲಿಗೆ ಎಷ್ಟು ಅದ, ಎಷ್ಟು ಇಂಚ್ ಐತಿ ನೋಡಿ. ನೋಡಿ, ಇಲ್ಲಿಂದ ಈಗೇನು ಮಾರ್ಕ್ ಹಾಕಿದ್ದೇವಲ್ಲ ಅಲ್ಲಿಂದ ಇಲ್ಲಿಗೆ ಎಷ್ಟು ಇಂಚ್ ಐತಿ ಅಂತ ಮಾರ್ಕ್ ಹಾಕಬೇಕು. ನೋಡಿ, ಮೂರು ಇಂಚ್ ಐತಿ, ಅಲ್ಲಿಂದ ಇಲ್ಲಿಗೆ ಮೂರು ಇಂಚ್ ಐತಿ. ಅಂದರೆ ಸೆಂಟ್ರ್ ಪಾಯಿಂಟಿಗೆ ಅಷ್ಟೇ ನಾವು ಇಲ್ಲಿಂದ ಏನು ಮಾರ್ಕ್ ಮಾಡಿರ್ತೀವಿ ಇಲ್ಲಿಂದ ಇಲ್ಲಿವರೆಗೂ ಅಷ್ಟೇ ಅಳತೆಯನ್ನು ಮಾಡಬೇಕು, ಬೇರೆ ಮಾಡಬಾರ್ದು. ಅಲ್ಲಿಂದ ಇಲ್ಲಿಗೆ ಮಾಡಿದಾಗ ಮೂರು ಇಂಚ್ ಐತಿ. ಮೂರು ಇಂಚ್ ಅಂದರೆ ಇದನ್ನು ಮಾಡ್ಕೋಬಾರ್ದು, ಈ ಕಡೆ ಭಾಗನ ಮಾಡಬಾರ್ದು. ಮೂರು ಇಂಚ್ ಐತಿ. ಮೂರು ಎರಡು ಅಂದರೆ ಮೂರುವರೆ ಎರಡೂವರೆ, ಹಾಫ್ ಹಾಫ್ ಇಂಚ್ ಹೆಚ್ಚಿಗೆನ ನಾವೇನು ಮಾಡಬೇಕಂತಂದರೆ ಒಂದು ಸಣ್ಣ ಬಟ್ಟೆನ ಕಟ್ ಮಾಡ್ಕೋಬೇಕು. ಆಲ್ರೆಡಿ ನಾ ಕಟ್ ಮಾಡಿ ಕೆಳಗಡೆ ಲೈನಿಂಗ್ ಬಟ್ಟೆಯನ್ನು ಹಾಕಿದ್ದೀನಿ. ಅಂದರೆ ನೀವು ಏನು ಮಾಡಬೇಕು ಅಂತಂದರೆ ಒಂದು ಪ್ಲಾಸ್ಟಿಕ್ ಬಟ್ಟೆ, ಸೆಕೆಂಡ್ ಲೈನಿಂಗ್ ಬಟ್ಟೆ, ಅದ್ರ ಮ್ಯಾಗಡೆ ಚಲೋ ಬಟ್ಟೆ ಹಾಕ್ಕೊಂಡು ಹೊಲಿರಿ. ಇದು ಇದು ಸೇಮ್ ಕಲರ್ ಆಗೋದಕ್ಕೆ ನಿಮ್ಗೆ ಗೊತ್ತಾಗಲ್ಲ ಅಂತ ಅಂದ್ಬಿಟ್ಟು ನಾನು ಬೇರೆ ಕಲರನ್ನು ಹಾಕ್ತಾಯಿದ್ದೀನಿ ತಳಕ್ಕೆ. ನೋಡಿ, ಈ ಥರ ಚೌಕಾಗೆ ಹೊಲಿದು ರೆಡಿ ಮಾಡ್ಕೋಬೇಕು. ಮಾಡ್ಕೊಂಡಿಂದ ಇಲ್ಲಿ ಏನು ಒನ್ ಇಂಚ್ ಒನ್ ಇಂಚ್ ಹಾಕ್ಕೊಂಡಿರ್ತೀರಲ್ಲ ಆ ಭಾಗಕ್ಕೆ, ಅಂದರೆ ಮೂರು ಇಂಚು ಅಗಲ ಐತ್ರಿ, ಇದನ್ನು ಉಲ್ಟಾ ಬರೋ ಹಾಗೆ ಈ ಮುಖ ಈ ಮುಖ ಒಳಗಡೆದು ಸೇಮ್ ಬರೋ ಹಾಗೆ ಮಾಡಿಕೊಂಡು ನೋಡಿ, ಇದು ಮಧ್ಯೆ ಬರಬೇಕು, ಜಿಪ್ಪಿನ ಪಟ್ಟೆ ಮಧ್ಯೆ ಬರಬೇಕು ಆ ಥರ. ಇದ್ರ ಮಧ್ಯೆ ಬೇಕಾದ್ರೆ ನಿಮಗೆ ಡೌಟ್ ಇದ್ದರೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಇದು ನೀಟಾಗಿ ಮಧ್ಯೆ ಬರಬೇಕು. ಈ ಥರ ಮಧ್ಯೆ ಬರೋ ಹಾಗೆ ಹಾಕ್ಕೊಂಡು ಇದಕ್ಕೆ ಒಂದು ಹೊಲಿಗೆನ ಹಾಕೋಣ. ಹಿಂದಿನ ಬಟ್ಟೆನ ಒಳಗಡೆ ತಳ್ಳಿ ಒಂದು ಹೊಲಿಗೆನ ನೀವು ಹಾಕ್ಕೊಳ್ಳಿ ನೀಟಾಗಿ. ಒಂದು ಬಿಟ್ಟು ಎರಡು ಹಾಕೋಬೋದು. ನೋಡಿ, ಇದನ್ನು ಈ ಥರ ಹಾಕ್ಕೊಂಡ್ರೆ ನಾವು ರೆಡಿ ಮಾಡ್ಕೋಬೇಕು. ಸೆಕೆಂಡ್ ಹಿಂದ್ಗಡೆ ಬಟ್ಟೆನ ಸೇಮ್ ಇಲ್ಲೇನು ಮಾರ್ಕ್ ಮಾಡಿದ್ದೇವಲ್ಲ ನೋಡಿ, ಒನ್ ಇಂಚ್ ಒನ್ ಇಂಚ್ ಏನು ಮಾರ್ಕ್ ಮಾಡಿದ್ದೇವಲ್ಲ ಆ ಮಾರ್ಕಿಗೆ ಬರೋ ಹಾಗೆ ನಾವು ಒಂದು ಹೊಲಿಗೆನ ಹಾಕೋಬೇಕು. ಈ ಥರ ಒಂದು ಇಂಚು ಒಂದು ಹಾಕ್ಕೊಂಡಿಂದ ಸೆಕೆಂಡ್ ಅದು ಏನೈತಲ್ಲ ಈ ಥರ ಈ ಕಡೆ ಭಾಗ ಈ ಕಡೆ ಭಾಗ ಅದನ್ನು ಕೂಡ ಚೌಕಾಗಿ ನಾವು ಹೊಲ್ಕೊಂಡು ಬಿಡಬೇಕು. ಈ ಥರ ನಾವು ಚೌಕಾಕಾರವಾಗಿ ಹೊಲ್ಕೊಂಡಾದಮೇಲೆ ಒಂದು ಬಿಟ್ಟು ಎರಡು ಹೊಲಿಗೆನೂ ಹಾಕೋಬೋದು ನೀವು. ನೋಡಿ, ಈ ಥರ ಜಿಪ್ಪಿಂದು ಇದು ರೆಡಿಯಾಗಿದೆ ಪಟ್ಟೆ. ನಾವೇನು ಮಾಡಬೇಕಂದ್ರೆ ಇದನ್ನು ಉಲ್ಟಾ ಮಾಡ್ಕೊಂಡ್ಬಿಟ್ಟು ಮತ್ತು ನೋಡಿ ಈ ಥರ ಪೆನ್ಸಿಲ್ ಪೌಚು ರೆಡಿ ಆಯಿತು. ಇದನ್ನು ನೀವು ಏನು ಮಾಡಬೇಕಂತಂದರೆ ಈ ಥರ ಬರುತ್ತೆ ನೋಡಿ. ಕಡೆ ಮೂಲೆನೂ ಕೂಡ ನೀಟಾಗಿ ಎಬ್ಸಿದರೆ ನೀಟಾಗಿ ಬರುತ್ತೆ. ಈ ಥರ ಪೆನ್ಸಿಲ್ ಪೌಚು ರೆಡಿ ಆಯಿತು. ಇದಕ್ಕೇನು ಮಾಡಬೇಕಂದ್ರೆ ನಾವು ಇಲ್ಲೊಂದು ಇಲ್ಲೊಂದು ಪೈಪಿಂಗ್ ಅಥವಾ ಗೋಟ್ ಅಂತೀರೋ ಏನಂತೀರೋ ಅದನ್ನು ನೀವು ಕೊಟ್ಬಿಟ್ರೆ ನಿಮ್ಮದು ಪೆನ್ಸಿಲ್ ಪೌಚ್ ರೆಡಿ ಆಯಿತು. ಈ ಥರ ನೀವು ಪೈಪಿಂಗ್ ಮಾಡಿಕೊಂಡ್ರೆ ನಿಮ್ಮದು ರೆಡಿ ಆಗುತ್ತೆ, ಪೆನ್ಸಿಲ್ ಪೌಚ್ ರೆಡಿ ಆಯಿತು. ಮಕ್ಕಳಿಗೆ ಖುಷಿ ಅನ್ನಿಸ್ತಾ ಅಮ್ಮ ಮಾಡಿದ್ದು ಅಂತ. ನೀವು ಬೇಕಾದ ಪೆನ್ಸಿಲ್ಲು ಅಥವಾ ಏನಾರು ಇಲ್ಲ ನಿಮ್ಮದೇ ಏನಾರ ಇತ್ತು ಟೂಲ್ಸನ್ನು ಹಾಕಿಡ್ಬೋದು. ನಮಸ್ಕಾರ. ಇಷ್ಟೊತ್ತನ ವಿಡಿಯೋ ವಿಡಿಯೋ ನೋಡಿದ್ದಕ್ಕೆ ನಮಸ್ಕಾರ. ಲೈಕ್ ಆದರೆ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡಿ. Okay, bye.